Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter 26, verse 3. I will be with you and bless you. I am going to give you all this territory to you and to your descendants. ಆದಿಕಾಂಡ 26:3 ವಚನ. ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನಗೂ ನಿನ್ನ ಸಂತತಿಯವರಿಗೂ ಈ ಪ್ರದೇಶಗಳನ್ನೆಲ್ಲ ಕೊಡುವೆನು. ಇಂದು ಬೂದಿ ಬುಧವಾರ. ಹಳೆ ಒಡಂಬಡಿಕೆ ಕಾಲದಲ್ಲಿ ನಾವು ನೋಡ್ತೇವೆ, ಪಶ್ಚಾತ್ತಾಪದ ಹೃದಯದಿಂದ ಜನರು ಪಾಪ ಮಾಡಿದಾಗ ನೆಲದ ಮೇಲೆ ಬೂದಿಯಲ್ಲಿ ಕುಳಿತು ತಮ್ಮ ಪಶ್ಚಾತ್ತಾಪವನ್ನು ತೋರಿಸ್ತಾ ಇದ್ದರು. ದೇವರಿಗೆ ಕ್ಷಮಾಪಣೆಯನ್ನು ಕೇಳ್ತಾ ಇದ್ದರು, ದೇವರಿಗೆ ಪ್ರಾರ್ಥನೆ ಮಾಡುವಂಥವರಾಗಿದ್ದರು. ಆದುದರಿಂದ ಇವತ್ತಿನ ದಿವಸದಲ್ಲಿ ಇದನ್ನು ನಾವು ನೋಡ್ತೇವೆ. 40 ದಿನಗಳ ಉಪವಾಸ ದಿನಗಳ ಯೇಸು ಕ್ರಿಸ್ತನ ಶ್ರಮ ಮರಣದ ದಿನಗಳನ್ನು ನೆನಪಿಸುವಂತಹ ದಿನ ಇದಾಗಿದೆ. ಈ ಪ್ರಯಾಣದಲ್ಲಿಯ ಮೊದಲನೆಯ ದಿನ ಇದಾಗಿದೆ ಪ್ರಿಯರೇ. ಈ ದಿನದಲ್ಲಿ ನಾವು ಧೂಳಾಗಿದ್ದೇವೆ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಮತ್ತು ನಾವು ಪುನಃ ಮಣ್ಣಿಗೆ ಸೇರುವಂಥವರಾಗಿದ್ದೇವೆ ಎಂಬುದನ್ನು ನಾವು ಜ್ಞಾಪಿಸಿಕೊಳ್ಳುವವರಾಗಿರಬೇಕು ಪ್ರಿಯರೇ. ಈ 40 ದಿನಗಳಲ್ಲಿ ಕರ್ತನು ನಮ್ಮನ್ನು ಮುರಿದ ಸ್ಥಿತಿಯಿಂದ ಪುನಃಸ್ಥಾಪನೆಗೆ ಕರೆದೊಯ್ಯುವಾತನಾಗಿದ್ದಾನೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವಾತನಾಗಿದ್ದಾನೆ. ಭಯದಿಂದ ಪ್ರೀತಿಯೆಡೆಗೆ ಕರೆದೊಯ್ಯುವಾತನಾಗಿದ್ದಾನೆ. ಶೋಕದಿಂದ ಆಚರಣೆ ಮಾಡುವಂತಹ ನಮಗೆ ಈ ಬೂದಿಯಲ್ಲಿ ಕುಳಿತು ನಾವು ಪಶ್ಚಾತ್ತಾಪದ ಹೃದಯದಿಂದ ಪ್ರಾರ್ಥನೆ ಮಾಡುವಾಗ ಕರ್ತನು ಸಂತೋಷದ ಕಡೆಗೆ ನಮ್ಮನ್ನು ತಿರುಗಿಸುವಾತನಾಗಿದ್ದಾನೆ. ಇಂದು ದೇವರು ನಮಗೆ ಕೊಡ್ತಿರುವಂತಹ ವಾಕ್ಯವನ್ನ ನಾವು ಧ್ಯಾನ ಮಾಡೋಣ. ಇಲ್ಲಿ ಕರ್ತನು ಇಸಾಕನನ್ನು ನೋಡಿ ಒಂದು ಒಳ್ಳೆಯ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಈ ಒಂದೇ ವಚನದಲ್ಲಿ ಮೂರು ವಾಗ್ದಾನಗಳನ್ನು ಕೊಡ್ತಾ ಇದ್ದಾರೆ. ಒಂದು, ನಾನು ನಿನ್ನ ಬಳಿಯಲ್ಲಿರುವೆನು ಎಂಬುದಾಗಿ. ಎರಡನೆಯದಾಗಿ, ನಾನು ನಿನ್ನನ್ನು ಅಭಿವೃದ್ಧಿಪಡಿಸುವೆನು ಎಂಬುದಾಗಿ. ಮೂರನೆಯದಾಗಿ, ಈ ಪ್ರದೇಶಗಳನ್ನೆಲ್ಲ ನಿನಗೆ ಕೊಡುವೆನು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ಕರ್ತನು ಈ ವಾಗ್ದಾನದ ವಚನವನ್ನು ಅಂದು ಇಸಾಕನಿಗೆ ಮಾಡಿರುವಾಗ ಈ ಹೊತ್ತಿನ ದಿವಸದಲ್ಲಿ ನನಗೂ ನಿನಗೂ ಕೂಡ ಇದನ್ನ ಮಾಡ್ತಾ ಇದ್ದಾರೆ. ನಾವು ಈ ವಾಗ್ದಾನವನ್ನ ನಮ್ಮದಾಗಿಸಿಕೊಳ್ಳೋಣ. ಅಬ್ರಹಾಂ, ಇಸಾಕ್, ಯಾಕೋಬ್ ಮತ್ತು ಮೋಶೆ ಜೊತೆಯಲ್ಲಿ ಇದ್ದಂಥ ದೇವರು ಅನೇಕ ತಲೆಮಾರುಗಳಿಂದ ನಮ್ಮ ಸಂಗಡಲೂ ಕೂಡ ಇದ್ದಾರೆ. ನಮ್ಮನ್ನು ಮತ್ತು ನಮ್ಮ ಸಂತತಿಯನ್ನು ನೋಡುವಾಗ ಕರ್ತನಿಗೆ ಒಂದು ನಿರೀಕ್ಷೆ ಉಂಟಾಗುತ್ತದೆ. ಅದೇನೆಂದರೆ, ಇವರು ನಾನು ನನಗೋಸ್ಕರ ಏರ್ಪಡಿಸಿಕೊಂಡಂಥ ಜನಾಂಗ, ನಾನು ನನಗೋಸ್ಕರ ಆರಿಸಿಕೊಂಡ ಜನಾಂಗ, ಇವರು ನನ್ನನ್ನು ಸ್ತುತಿಸುವಂತಹ ಜನಾಂಗ, ಇವರು ನನ್ನನ್ನು ಆರಾಧಿಸುವಂತಹ ಜನಾಂಗ ಎಂಬುದಾಗಿ ನಮ್ಮ ಕುರಿತು ಕರ್ತನು ಆಲೋಚಿಸುವಂಥವರಾಗಿದ್ದಾರೆ ಪ್ರಿಯರೇ. ಆದುದರಿಂದ ನಾವು ನಮ್ಮ ಕುಟುಂಬದವರ ಸಮೇತವಾಗಿ ಕರ್ತನನ್ನ ಆರಾಧಿಸೋಣ, ಕರ್ತನನ್ನ ಸ್ತುತಿಸೋಣ. ಕರ್ತನು ಮೋಶೆಯ ಸಂಗಡ ಮಾತನಾಡುವಾಗ, ನಾನು ನಿನ್ನ ತಂದೆಯ ದೇವರು, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಎಂಬುದಾಗಿ ತನ್ನನ್ನು ಪರಿಚಯಿಸಿಕೊಳ್ಳುತ್ತಾರೆ. ಆಗ ಮೋಶೆ ಕರ್ತನಿಗೆ ನಿನ್ನ ಹೆಸರು ಏನು ಎಂಬುದಾಗಿ ವಿಚಾರಿಸುತ್ತಾನೆ. ಆ ಸಂದರ್ಭದಲ್ಲಿ ಕರ್ತನ ಉತ್ತರವೇನು ಗೊತ್ತೇ? ಕರ್ತನು ಈ ರೀತಿ ಉತ್ತರಿಸುತ್ತಾರೆ, ನಾನು ಇರುವಾತನೇ ಆಗಿದ್ದೇನೆ ಎಂಬುದಾಗಿ. ಹೌದು, ಅಂದು ಇಸಾಕನ ಸಂಗಡ ಇದ್ದ ಕರ್ತನು ಇಂದು ನಿನ್ನ ಸಂಗಡಲೂ ಕೂಡ ಇರುವನು. ಆತನು ನಿನ್ನನ್ನು ಕೈ ಬಿಡುವುದಿಲ್ಲ, ನಿನ್ನನ್ನು ತೊರೆಯುವುದಿಲ್ಲ. ನಾನು ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿವಸ ನಿನ್ನ ಸಂಗಡ ಇರುತ್ತೇನೆ ಎಂಬುದಾಗಿ ಕರ್ತನು ಪ್ರೀತಿಯ ವಾಗ್ದಾನವನ್ನು ಇವತ್ತು ನಿನಗೆ ಮಾಡ್ತಾ ಇದ್ದಾರೆ. ಯುಗದ ಸಮಾಪ್ತಿಯವರೆಗೂ ನಿನ್ನ ಜೀವಮಾನ ಪೂರ್ತಿ ಕರ್ತನು ನಿನ್ನ ಸಂಗಡ ಇದ್ದು ನಿನ್ನನ್ನು ನಡೆಸುತ್ತಾರೆ. ಕರ್ತನು ಇಸಾಕನ ಸಂಗಡ ಇದ್ದುದರಿಂದಲೇ ಇಸಾಕನು ಮಾಡುವ ಎಲ್ಲ ಕೆಲಸಗಳಲ್ಲಿ ಕರ್ತನು ಅವನಿಗೆ ಸಫಲತೆಯನ್ನು ಕೊಟ್ಟನು. ಇಸಾಕನ ವೈರಿಗಳು ಆತನೊಡನೆ ಸಮಾಧಾನದಿಂದಿರುವಂತೆ ಮಾಡಿದರು. ಇಸಾಕನು ಬಿತ್ತಿದ್ದ ಫಲವನ್ನು 100ರಷ್ಟು ಆಶೀರ್ವದಿಸಿದನು. ಹೌದು, ಅಂದು ಇಸಾಕನನ್ನು ಆಶೀರ್ವದಿಸಿದ ಕರ್ತನು ಇಂದು ನಿನ್ನನ್ನೂ ಕೂಡ ಆಶೀರ್ವದಿಸುವನು. ನೀನು ಹೋಗುವಾಗಲೂ ಬರುವಾಗಲೂ ಪ್ರತಿಯೊಂದು ಸಂದರ್ಭದಲ್ಲಿ ನೀನು ಆಶೀರ್ವದಿಸಲ್ಪಡುತ್ತೆ. ಅಂದು ಕರ್ತನು ಇಸಾಕನ ಸಂಗಡ ಇದ್ದಾನೆ ಎಂಬುದಾಗಿ ತಿಳಿದಿರ್ತಕ್ಕಂಥ ಅರಸನು ಅವನ ಹತ್ತಿರ ಬಂದು, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಎನ್ನುವಂಥದ್ದು ನಾವು ಸ್ಪಷ್ಟವಾಗಿ ತಿಳಿದುಕೊಂಡಿದ್ದೇವೆ. ನಾವು ನಿನಗೆ ಯಾವ ಕೇಡನ್ನೂ ಮಾಡದೆ ಹಿತವನ್ನೇ ಮಾಡಿ ನಿನ್ನನ್ನು ಸಮಾಧಾನದಿಂದ ಕಳುಹಿಸಿಕೊಟ್ಟವಲ್ಲ, ಹಾಗೆಯೇ ನೀನೂ ಕೂಡ ನಮಗೆ ಯಾವ ಕೇಡು ಮಾಡುವುದಿಲ್ಲ ಎಂಬುದಾಗಿ ನೀನು ನಮ್ಮೊಡನೆ ಪ್ರಮಾಣ ಮಾಡಬೇಕು ಎಂಬುದಾಗಿ ಅವರು ಕೇಳಿಕೊಳ್ಳುತ್ತಾರೆ. ಪ್ರಿಯರೇ, ಹೌದು, ಯೆಹೋವನ ದಯೆಯನ್ನು ಅವನು ಹೊಂದಿದವನಾಗಿದ್ದನು. ಆದುದರಿಂದಲೇ ಅವನ ಶತ್ರುಗಳನ್ನು ಮಿತ್ರರನ್ನಾಗಿ ಪರಿವರ್ತಿಸಿದನು. ಯೆಹೋವನು ಒಬ್ಬನ ನಡತೆಗೆ ಮೆಚ್ಚಿದರೆ ಅವನ ಶತ್ರುಗಳನ್ನೂ ಮಿತ್ರರನ್ನಾಗಿ ಮಾಡುವನು. ಅದೇ ರೀತಿಯಲ್ಲಿ ಕರ್ತನು ನಿನ್ನನ್ನೂ ಕೂಡ ಆಶೀರ್ವದಿಸುವ ಆತನಾಗಿದ್ದಾನೆ. ಇಂದಿನಿಂದ ನೀನು ಕರ್ತನನ್ನು ಸ್ತುತಿಸು, ಕರ್ತನನ್ನು ಕೊಂಡಾಡು, ಕರ್ತನನ್ನು ಹಾಡಿ ಹರಸುವಂಥವನಾಗಿರು, ಕರ್ತನಿಗೆ ಮೆಚ್ಚುಗೆ ಜೀವನವನ್ನು ಜೀವಿಸುವಂಥವನಾಗಿರು. ಆಗ ಕರ್ತನು ಖಂಡಿತವಾಗಿಯೂ ನಿನ್ನನ್ನು ಆಶೀರ್ವದಿಸಿ ನಿನ್ನ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಅಂದು ಇಸಾಕನ ಸಂಗಡ ಇದ್ದು ನಿನ್ನನ್ನು ಅಭಿವೃದ್ಧಿಪಡಿಸುವೆನು ಎಂಬುದಾಗಿ ವಾಗ್ದಾನವನ್ನು ಮಾಡಿದಂಥ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನಮ್ಮೆಲ್ಲರನ್ನು ಕೂಡ ಆಶೀರ್ವದಿಸು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಡುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಅವರು ವಾಸಿಸುವ ಸ್ಥಳವನ್ನು ಆಶೀರ್ವದಿಸು ಕರ್ತನೆ. ಅವರ ಕುಟುಂಬವನ್ನು, ಅವರ ಮಕ್ಕಳನ್ನು ಆಶೀರ್ವದಿಸು, ಅವರನ್ನು ಅಭಿವೃದ್ಧಿಪಡಿಸು ಕರ್ತನೆ. ಅವರ ಶತ್ರುಗಳನ್ನು ಮಿತ್ರರನ್ನಾಗಿ ಬದಲಾಯಿಸು ಕರ್ತನೆ. ನೀನೇ ಅವರೆಲ್ಲರೊಟ್ಟಿಗಿದ್ದು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.